ಇದು ನೋಡ್ರಿ, ನಿನ್ನೆ ಹಿಡಿದು ಮಡಿ ಒಂದ್ ಎಕರೆ, ಇದು ಹೊಲ ಬಂದು ಒಂದ್ ಎಕರೆ ಐತ್ರಿ.
ನಾಲ್ಕು ಕಾಳು ಹಚ್ಚಿದೆವು.
ನಾಲ್ಕು ಆಳ್ ಹೊಲದಾಗ ಏಕ ಸಸದ ಮಾಡತ್ತಾರ. ಇಲ್ಲಿ ನೋಡ್ರಿ ಇದು, ಯಾಕಂದ್ರ ಇದು ಪಗಾರ ನೀವೇ ನೋಡ್ರಿ, ಇದು ಮೆಕ್ಕೆಜೋಳ ಹಾಕ್ಯಾವ. ಮೆಕ್ಕೆಜೋಳದ ಎಷ್ಟ್ ಆಗ್ತದ ರೇಟ್ ಅನ್ನೋದು ಕೂಡ ಗೊತ್ತಿಲ್ಲ. ಎಷ್ಟ್ ಮೆಕ್ಕೆಜೋಳ ಎಷ್ಟ್ ಕಟ್ ಆಗ್ತದ ಗೊತ್ತಿಲ್ಲ. ಇದು ಹಜ್ರಿ ಆದ್ರೆ ಹೆಂಗ್ ಮಾಡ್ತೀರಿ ಕೆಲಸ?
ಹಸ್ರಿ ಆದ್ರ ಹಿಂಗ್ ಮಾಡ್ತಾರ ನೋಡ್ರಿ.
ಹಜ್ರಿ ಆದ್ರೆ ಹಿಂಗ್ ಮಾಡ್ತೀರಿ?
ಯಾರ್ ಹಿಂಗ್ರಿ.
ಮತ್ತ ಅದೇ ಒಂದ್ ಸ್ವಲ್ಪ ಮೈ ಮ್ಯಾಗ ಗುತ್ತಿಗೆ ಕೊಟ್ರೆ ಹೆಂಗ್ ಮಾಡ್ತೀರಿ?
ಗುತ್ತಿಗೆ ಕೊಟ್ರ ಮತ್ತ್ ಹಿಂಗ್ ಹಿಂಗ್ ಮಾಡ್ಕೊತ ಹೋಗ್ತಾರೆ.
ಹಿಂಗ್ ಹೆಂಗ್ ಮಾಡ್ತೀರಿ ಅಂದ್ರ ಯಾವ ತಾಸ್ನ ಮಾಡ್ತೀರಿ?
ಒಂದ್ ತಾಸ್ನಾಗ ಕುಲ್ಲನೇ ರೀ. ಪೂರಾ ನೋಡ್ರಿ ಹಿಂಗ.
ಒಂದ್ ತಾಸ್ನಾಗ ಕುಲ್ಲಾ ಮಾಡ್ಬಿಡ್ತೀರಿ? ಮತ್ತ ಅದೇ ಹಜ್ರಿ ಮ್ಯಾಗ ಕೊಟ್ರೆ ಏ ತಾಸ್ ಮಾಡ್ತೀರಿ?
ಹಸ್ರಿ ಮ್ಯಾಗ ಆದ್ರ ಮತ್ತ್ ಹಿಂಗ್ ಸಣ್ಣ ಮಾಡ್ತಾರ ಜರ ಜರ ಚಿ ಚಿ.
ಹಂಗ್ ಸಣ್ಣ ಮಾಡ್ತೀರಿ ಅಂದ್ರ 4 ದಿನ ಟೈಮ್ ಹೋಗ್ತದೆ ನೋಡ್ರಿ. ಅವ್ರು 4 ದಿನ ಟೈಮ್ ಹೋತಂತ ಹೇಳ್ತಾರ. ಮತ್ತ ರೈತರು ಹೆಂಗ್ ಮಾಡ್ಬೇಕು? ಒಂದ್ ಎಕ್ರಾಕ 4 ದಿನ ಅಂದ್ರ ನೀವೇ ವಿಚಾರ ಮಾಡ್ರಿ. ಪಗಾರ 700 ರೂಪಾಯಿ ಪಗಾರ ಅದ. ಪಗಾರ 700 ರೂಪಾಯಿ ಪಗಾರ ಅದ್ರಿ. ಸಣ್ಣ ಪಗಾರ ಐತೆ ನೋಡ್ರಿ ನೀವೇ. ರೈತರ ಬಾಳೆ ಹೆಂಗೈತಿ.
ಮತ್ರಿ ಅದಕ್ಕೆ ಗುತ್ತಿಗೆ ಕೊಡ್ಬೇಕ್ರಿ ನಮಗ. ಅಂದಕ್ರ ನಾವ್ ಬಡಕನೆ 2-3 ತಾಸ್ನಾಗ ಮುಗಿಸಿ ಹೋಗ್ಬಿಡ್ತೇವ್ರಿ.
ರೈತಗ ಲಾಭ ಆಗ್ಬೇಕು ಆಗ್ಬಾರ್ದು ನೀವೇ ಹೇಳ್ರಿ. ರೈತರ ಇದು ಕಮೆಂಟದಲ್ಲಿ ತಿಳಿಸ್ರಿ. ಕಾಮಗಾರಿ ನೋಡ್ರಿ, ಅವ್ರ ಕೆಲಸ ಮಾಡೋದು ಹೆಂಗ ಏನ್ ಸುದ್ದಿ.